ಸ್ನೇಹಿತರೆ, ಸಾಮಾನ್ಯವಾಗಿ ಅಯ್ಯಪ್ಪನ ಭಕ್ತರು ಡಿಸೆಂಬರ್ ಜನವರಿ ತಿಂಗಳಲ್ಲಿ ಮಾಲಾಧಾರಣೆಯನ್ನು ಮಾಡಿ ಕಠಿಣ ವ್ರತವನ್ನು ಆಚರಿಸ್ತಾರೆ. ಆ ಸಮಯದಲ್ಲಿ ಅಯ್ಯಪ್ಪನ ಭಕ್ತರು ಕಪ್ಪು ಬಟ್ಟೆಯನ್ನು ಮಾತ್ರ ಧರಿಸ್ತಾರೆ. ಸ್ನೇಹಿತರೆ, ಹಾಗಾದರೆ ಅಯ್ಯಪ್ಪನ ಭಕ್ತರು ಕಪ್ಪು ಬಟ್ಟೆಯನ್ನೇ ಧರಿಸಲು ಕಾರಣವೇನು? ದೇಶದ ನಾನಾ ಭಾಗಗಳಿಂದ ಶಬರಿಮಲೆಗೆ ಭಕ್ತರ ದಂಡು ಬರುತ್ತೆ. ಕಠಿಣ ವ್ರತವನ್ನು ಪಾಲಿಸುವ ಮೂಲಕ ಶಬರಿಮಲೆಗೆ ಬಂದು 18 ಮೆಟ್ಟಿಲುಗಳನ್ನು ಏರಿ ಅಯ್ಯಪ್ಪನ ದರ್ಶನವನ್ನು ಪಡೀತಾರೆ. ಈ ಬಾರಿಯೂ ಕೂಡ ಲಕ್ಷಾಂತರ ಮಂದಿ ಅಯ್ಯಪ್ಪನ ಸನ್ನಿಧಾನಕ್ಕೆ ಭೇಟಿ ನೀಡಿ ಸ್ವಾಮಿಯ ದರ್ಶನವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದರಲ್ಲಿ ನಾವು ಗಮನಿಸಬೇಕಾದ ಒಂದು ಅಂಶ ಅಂದರೆ ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳು ಕಪ್ಪು ಬಟ್ಟೆಯನ್ನೇ ಧರಿಸಿರ್ತಾರೆ ಏಕೆ ಅನ್ನೋದು. ಮಾಲಾಧಾರಣೆಯಾದ ಭಕ್ತರು ಕಪ್ಪು ಪಂಚೆ ಶಲ್ಯವನ್ನು ಧರಿಸಿರ್ತಾರೆ. ಇದರ ಹಿಂದೆ ಒಂದು ಪೌರಾಣಿಕ ಕಥೆಯೂ ಇದೆ. ಹೌದು, ಭಕ್ತರು ಈ ಕಪ್ಪು ವಸ್ತ್ರವನ್ನು ಧರಿಸುವುದಕ್ಕೆ ಪುರಾಣದಲ್ಲಿ ಇರುವಂತಹ ಕಥೆಯಾದರೂ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಶನೀಶ್ವರ ದೇವರಿಗೆ ನೀಡಿದ ಆಶ್ವಾಸನೆಯೇ ಇದಕ್ಕೆ ಕಾರಣ. ಅಯ್ಯಪ್ಪನು ತನ್ನ ಭಕ್ತರಿಗೆ ಕಠಿಣ ಉಪವಾಸದ ನಿಯಮವನ್ನು ವಿಧಿಸ್ತಾನೆ. 2 ಬಾರಿ ತಣ್ಣೀರಿನಲ್ಲೇ ಸ್ನಾನ ಮಾಡಬೇಕು, ಕಪ್ಪು ವಸ್ತ್ರವನ್ನೇ ಧರಿಸಬೇಕು, ಒಂದು ಹೊತ್ತಿನ ಊಟ ಮಾಡಿ ಬರೀ ನೆಲದ ಮೇಲೆ ಮಲಗಬೇಕು, ಬೆಟ್ಟದ ಮೇಲೂ ಬರಿಗಾಲಿನಲ್ಲೇ ನಡೆದು ಶಬರಿಮಲೆ ಯಾತ್ರೆಯನ್ನು ಮಾಡಿ ಸ್ವಾಮಿಯ ದರ್ಶನ ಮಾಡುವಂತೆ ವ್ರತದ ವಿಧಿವಿಧಾನಗಳನ್ನು ಸೂಚಿಸಿದ್ದಾನಂತೆ ಸ್ವತಃ ಸ್ವಾಮಿ ಅಯ್ಯಪ್ಪ. ಸಾಮಾನ್ಯವಾಗಿ ನಿರ್ದಿಷ್ಟ ದೇವರಿಗೆ ಮಾಲೆಯನ್ನು ಧರಿಸಿ ಉಪವಾಸ ಮಾಡುವವರು ತಮ್ಮ ಪೂರ್ವಜರು ಹಿರಿಯರು ಅನುಸರಿಸಿದ ಬಟ್ಟೆಯ ವಸ್ತ್ರವನ್ನು ಧರಿಸ್ತಾರೆ. ಇದರಲ್ಲಿ ಅಯ್ಯಪ್ಪನಿಗೆ ಶಬರಿಮಲೆ ವ್ರತವನ್ನು ಹೆಚ್ಚಾಗಿ ಕಪ್ಪು ಬಟ್ಟೆ ಧರಿಸಿ ಅನುಸರಿಸಲಾಗುತ್ತೆ. ಸ್ನೇಹಿತರೆ, ಹಾಗಾದರೆ ಅಯ್ಯಪ್ಪ ಭಕ್ತರು ಕಪ್ಪು ಬಟ್ಟೆ ಧರಿಸಲು ಮುಖ್ಯ ಕಾರಣ ಶನೀಶ್ವರ ದೇವರಿಗೆ ಶಾಸ್ತ ಅಯ್ಯಪ್ಪ ನೀಡಿದ ಪ್ರಮಾಣ ಅಂತ ಹೇಳ್ತಾರೆ. ಶಬರಿಮಲೆ ಅಯ್ಯಪ್ಪನಿಗೆ ಮೊಟ್ಟ ಮೊದಲ ಬಾರಿಗೆ ಮಾಲೆ ಧರಿಸಿ ಉಪವಾಸ ಮಾಡುವವರು ಕಡ್ಡಾಯವಾಗಿ ಕಪ್ಪು ಬಟ್ಟೆಯನ್ನೇ ಧರಿಸಬೇಕು. ಏಕೆಂದರೆ ಶಬರಿಮಲೆ ಅಯ್ಯಪ್ಪನ ನೆಚ್ಚಿನ ಉಡುಗೆ ಕಪ್ಪು ವಸ್ತ್ರ. ಕಪ್ಪು ಬಟ್ಟೆಯ ನಕಾರಾತ್ಮಕ ಆಲೋಚನೆ ಹುಟ್ಟು ಹಾಕುತ್ತದೆ ಅಂತ ಹೇಳಲಾಗುತ್ತೆ. ಆದರೂ ವೈಜ್ಞಾನಿಕವಾಗಿ ಹೇಳೋದಾದರೆ ಅದು ಶಾಖವನ್ನು ಹೀರಿಕೊಳ್ಳುತ್ತೆ. ಅದಕ್ಕಾಗಿ ಚಳಿಗಾಲದಲ್ಲಿ ಕಪ್ಪು ಬಟ್ಟೆಯನ್ನು ಧರಿಸಲು ಹೇಳಲಾಗುತ್ತೆ. ಏಕೆಂದರೆ ನಮ್ಮ ದೇಹ ಚಳಿಗಾಲದಲ್ಲಿ ವಿಪರೀತ ಚಳಿಯನ್ನು ತಡೆದುಕೊಳ್ಬೇಕಾಗತ್ತೆ. ಜೊತೆಗೆ ಚಳಿಗಾಲದಲ್ಲಿ ಶಬರಿಮಲೆಯಲ್ಲಿ ತಾಪಮಾನ ಕೂಡ ಇಳಿಕೆಯಾಗಿರುತ್ತೆ. ಆದ್ದರಿಂದ ಅವರು ಅಂತಹ ಕಠಿಣವಾದ ಚಳಿಯನ್ನು ಸಹಿಸಿಕೊಳ್ಳಬೇಕಾದ ಕಾರಣ ಕಪ್ಪು ಬಟ್ಟೆಯನ್ನು ಧರಿಸಬೇಕು ಎಂಬ ಒಂದು ವಾದ ಕೂಡ ಇದೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಯ್ಯಪ್ಪ ಭಕ್ತರು ಕಪ್ಪು ವಸ್ತ್ರವನ್ನು ಧರಿಸಲು ಮುಖ್ಯ ಕಾರಣವೆಂದರೆ ಶನೀಶ್ವರ ದೇವರಿಗೆ ಅಯ್ಯಪ್ಪ ನೀಡಿದ ವಚನ. ಶನಿಯ ನೆಚ್ಚಿನ ಬಣ್ಣ ಕಪ್ಪು. ಅದಕ್ಕಾಗಿ ಹಲವು ವರ್ಷಗಳಿಂದ ಶಬರಿಮಲೆಗೆ ಭೇಟಿ ನೀಡುತ್ತಿರುವ ಅಯ್ಯಪ್ಪ ತನ್ನ ಭಕ್ತರಿಗೆ ಶನಿಗ್ರಹದಿಂದ ಉಂಟಾಗುವ ತೊಂದರೆಗಳಿಂದ ರಕ್ಷಣೆ ಮಾಡಲು ಕಪ್ಪು ವಸ್ತ್ರವನ್ನು ಧರಿಸುವಂತೆ ಹೇಳಿದ್ದಾರೆ ಅಂತ ಹೇಳ್ತಾರೆ. ಅದರ ಬಗ್ಗೆ ಇರುವಂತಹ ಪುರಾಣ ಕಥೆಯನ್ನು ತಿಳಿದುಕೊಳ್ಳೋಣ. ಒಮ್ಮೆ ಶನೀಶ್ವರನು ಒಬ್ಬ ಭಕ್ತನನ್ನು ನೋಡಲು ಹೊರಟಾಗ ದಾರಿಯಲ್ಲಿ ಹಾದು ಹೋದ ಧರ್ಮಶಾಸ್ತ್ರ ಅಯ್ಯಪ್ಪ ನನ್ನ ಭಕ್ತರನ್ನು ಏಕೆ ಶಿಕ್ಷಿಸುತ್ತಿದ್ದೀಯಾ ಎಂದು ಶನೀಶ್ವರನನ್ನು ಕೇಳ್ತಾನೆ ಸ್ವಾಮಿ ಅಯ್ಯಪ್ಪ. ಅದಕ್ಕೆ ಅಯ್ಯಪ್ಪ ಹೇಳ್ತಾನೆ, ಶನಿದೇವನೇ, ನನಗೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ, ದಯವಿಟ್ಟು ಭಕ್ತರನ್ನು ಕಾಪಾಡು ಎಂದು. ಧರ್ಮನಿಷ್ಠೆ, ಭಕ್ತಿ, 7.5 ಶನಿಯ ಕಾಲ ಬಂದಾಗ ಭೇದವಿಲ್ಲದೆ ನಾನು ಎಲ್ಲರನ್ನ ಕಾಡಬೇಕಾಗುತ್ತೆ, ಅದೇ ನನ್ನ ಧರ್ಮ ಎಂದು ಶನಿದೇವ ಹೇಳುತ್ತಾನೆ. ಬ್ರಹ್ಮ ವಿಷ್ಣು ಶಿವ ಹೇಗೆ ಸೃಷ್ಟಿ ಸ್ಥಿತಿ ಲಯದ ಕೆಲಸವನ್ನು ಮಾಡುತ್ತಾರೋ ಹಾಗೆ ನಾನು ಕೂಡ ನನ್ನ ಕೆಲಸವನ್ನು ಸರಿಯಾದ ಸಮಯದಲ್ಲಿ ಮಾಡಲೇಬೇಕು. ಸೃಷ್ಟಿಸುವ, ನಾಶ ಮಾಡುವ ಹಾಗೂ ಪೋಷಿಸುವ ಕಾರ್ಯಕ್ಕೆ ಅಡ್ಡಿಯುಂಟಾದರೆ ಸೃಷ್ಟಿಯಾದ ಸೃಷ್ಟಿಯಂತೆ ಮನುಷ್ಯರನ್ನು ಅವರ ಕರ್ಮಗಳಿಗೆ ಅನುಸಾರವಾಗಿ ಶಿಕ್ಷಿಸಲೇಬೇಕು. ನಾನು ಆ ಕೆಲಸವನ್ನು ಸರಿಯಾಗಿ ಮಾಡದಿದ್ದರೆ ಧರ್ಮವಾದರೂ ಉಳಿಯುವುದು ಹೇಗೆ ಎಂದು ಶನೀಶ್ವರ ಕೇಳ್ತಾನೆ. ಆಗ ಶನೀಶ್ವರನ ಉತ್ತರದಿಂದ ತೃಪ್ತನಾದ ಅಯ್ಯಪ್ಪ, ಸರಿ, ಇನ್ನು ಮುಂದೆ ನೀವು ನನಗೆ ನೀಡುವ ಶಿಕ್ಷೆಗಳನ್ನು ಹೇಳಿ ಮತ್ತು ನನ್ನ ಭಕ್ತರಿಗೆ ಆ ಶಿಕ್ಷೆಗಳನ್ನು ಒಂದೇ ಮಂಡಲ ಅವಧಿಯಲ್ಲಿ ಅನುಭವಿಸಲು ನಾನು ವ್ರತಗಳ ವಿಧಾನವನ್ನು ಸೂಚಿಸುತ್ತೇನೆ. ಹೀಗೆಂದ ಮಾತ್ರಕ್ಕೆ ಶನೀಶ್ವರ ಹೇಳ್ತಾನೆ, ನಾನು ಶನಿಯ 7.5 ದಿನಗಳನ್ನು ವಿವಿಧ ಆಹಾರ ಮತ್ತು ಹಣ್ಣುಗಳನ್ನು ತಿನ್ನುವುದನ್ನು ಆನಂದಿಸುವವನ್ನು ದಾರಿಯಿಲ್ಲದೆ ದಾರಿ ತಪ್ಪುವಂತೆ ಮಾಡ್ತೇನೆ. ನಾನು ಅವನನ್ನು ಹೂವು ಹಾಸಿಗೆ ಬಿಟ್ಟು ಹುಲ್ಲು ಹಾಸಿನ ಮೇಲೆ ಬಂಡೆಯ ಮೇಲೆ ಮಲಗಿಸ್ತೇನೆ. ದಂಪತಿಗಳಾಗಿದ್ದರೂ ಸರಿ ನನ್ನ ದೃಷ್ಟಿಯಲ್ಲಿ ಅವರು ಬೇರೆ ಬೇರೆಯಾಗ್ತಾರೆ. ಧರಿಸಲು ಸರಿಯಾದ ಬಟ್ಟೆ ಇಲ್ಲದೆ, ತಲೆಗೆ ಎಣ್ಣೆ ಇಲ್ಲದೆ, ಕಾಲಿಗೆ ಚಪ್ಪಲಿ ಇಲ್ಲದೆ ನನ್ನ ಗುರುತಿಗೆ ಸಿಗದಷ್ಟು ವಿಕಾರ, ಸೌಂದರ್ಯ ಮತ್ತು ಶಕ್ತಿಹೀನನಾಗಲು ಕಾರಣವಾಗ್ತೇನೆ. ಎಂದೆಂದಿಗೂ ಸ್ನಾನವಿಲ್ಲದೆ ನೀರಲ್ಲಿ ಮುಳುಗಿದವರನ್ನು ನೀರಿನಲ್ಲಿ ಅಲೆಯುವಂತೆ ಮಾಡ್ತೇನೆ. ಇದನ್ನೆಲ್ಲ ಒಂದೇ ಮಂಡಲದಲ್ಲಿ ಹೇಗೆ ದಂಡಿಸುತ್ತೀಯಾ ಎಂದು ಶನೀಶ್ವರ ಪುನಃ ಪ್ರಶ್ನೆಯನ್ನು ಕೇಳ್ತಾನೆ ಸ್ವಾಮಿ ಅಯ್ಯಪ್ಪನಿಗೆ.
ಅದಕ್ಕೆ ಉತ್ತರಿಸಿದ ಅಯ್ಯಪ್ಪ ಮುಗುಳ್ನಗುತ್ತಲೇ ಹೇಳ್ತಾರೆ, ನೀನು ಹೇಳಿದ ಎಲ್ಲ ಶಿಕ್ಷೆಗಳನ್ನು ನಾನು ಕೊಡ್ತೇನೆ ಭಕ್ತರಿಗೆ. ಅಲ್ಲದೆ ನನ್ನ ಭಕ್ತರು ಮಂಡಲ ವ್ರತದ ಸಮಯದಲ್ಲಿ ಅತ್ಯಂತ ಸರಳವಾದ ಭೋಜನದಿಂದಾನೇ ತೃಪ್ತರಾಗ್ತಾರೆ. ಅವರು ಅಲಂಕಾರಿಕ ಹಾಸಿಗೆಗಳ ಮೇಲೆ ಮಲಗದೆ ನೆಲದ ಮೇಲೆ, ಬರೀ ನೆಲದಲ್ಲಿ ಮಲಗ್ತಾರೆ. ಅವರು ಎಂದಿಗೂ ದಾಂಪತ್ಯ ಸುಖ ಹೊಂದುವುದಿಲ್ಲ. ಕಟ್ಟುನಿಟ್ಟಾದ ಬ್ರಹ್ಮಚರ್ಯ ಪ್ರತಿಜ್ಞೆಯನ್ನೂ ಅನುಸರಿಸ್ತಾರೆ. ಅವರು ಕಾಡು ಪರ್ವತಗಳ ಮೂಲಕ ಹಾದು ನನ್ನ ನೋಡಲು ಬರ್ತಾರೆ. ಯಾವಾಗಲೂ ನನ್ನ ಹೆಸರನ್ನು ಸ್ವಾಮಿ ಶರಣಂ ಅಯ್ಯಪ್ಪ ಎಂದೇ ಜಪಿಸ್ತಾರೆ. ಹಾಗೆ ಬರೀ ಕಾಲಿನಲ್ಲೇ ಓಡಾಡ್ತಾರೆ. ಹಾಗೆಯೇ ನಿನ್ನ ಇಷ್ಟದ ಬಣ್ಣ ಕಪ್ಪಾಗಿದ್ದರೆ ನನ್ನ ಭಕ್ತರಿಗೂ ಆ ಕಪ್ಪು ಬಟ್ಟೆಯನ್ನೇ ತೊಡಿಸುತ್ತೇನೆ. ಪಾದರಕ್ಷೆ ಧರಿಸಲು ಅವಕಾಶವಿಲ್ಲ. ಕೂದಲು ಸರಿಪಡಿಸಿಕೊಳ್ಳಲು ನನ್ನ ಪರಿಕರವಾದ ತುಳಸಿ ಮಾಲೆ ಧರಿಸ್ತಾರೆ. ಬೆಳಗ್ಗೆ ಮತ್ತು ಸಂಜೆ ತಣ್ಣೀರಿನಲ್ಲಿ ಸ್ನಾನ ಮಾಡ್ತಾರೆ. ನನ್ನ ಭಕ್ತರೆಲ್ಲ ಕಷ್ಟಪಟ್ಟು ಈ ವ್ರತಗಳನ್ನು ಮಾಡಿ ನನ್ನನ್ನು ಭೇಟಿ ಮಾಡಲು ಬರ್ತಾರೆ. ಹಾಗಾಗಿ ಅವರ ಮೇಲೆ ನಿಮ್ಮ ದೃಷ್ಟಿ ಇಡಬೇಡ. ನನ್ನ ಭಕ್ತರ ಮೇಲೆ ಕರುಣೆ ಕೃಪೆಯನ್ನು ತೋರಿ ಶನಿದೇವ ಎಂದು ಅಯ್ಯಪ್ಪ ಮನವಿಯನ್ನು ಮಾಡ್ತಾರೆ. ಅಯ್ಯಪ್ಪ ನೀಡಿದ ವಚನಗಳನ್ನು ಶ್ರದ್ಧಾಭಕ್ತಿಯಿಂದ ಸ್ವೀಕರಿಸಿದ ಶನೀಶ್ವರ ದೇವರು ಅಯ್ಯಪ್ಪನ ಭಕ್ತರ ಮೇಲೆ ತನ್ನ ಕ್ರೂರ ದೃಷ್ಟಿಯನ್ನು ಬೀರದೆ ಅಂದಿನಿಂದ ಇಂದಿನವರೆಗೂ ಅವರಿಗೆ ಒಳ್ಳೆಯದನ್ನೇ ನೀಡುತ್ತಿದ್ದಾನೆ. ಶನೀಶ್ವರ ಭಗವಂತನ ಕ್ರೂರ ನೋಟದಿಂದ ತನ್ನ ಭಕ್ತರನ್ನು ರಕ್ಷಿಸಲು ಅಯ್ಯಪ್ಪನೇ ಶನೀಶ್ವರ ದೇವರು ನೀಡಿದ ಶಿಕ್ಷೆಯನ್ನು ಭಕ್ತರಿಗೆ ಕಠಿಣ ವ್ರತಗಳ ರೂಪದಲ್ಲಿ ನೀಡಿದ್ದಾನೆ ಎಂಬುದು ಪುರಾಣದಲ್ಲಿ ತಿಳಿದುಬರುವ ಕಥೆಯಿಂದ ನಾವು ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ತಿಳಿದುಕೊಂಡ್ರಲ್ವಾ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಣೆ ಮಾಡಿದ ನಂತರ ಭಕ್ತರು ಏತಕ್ಕಾಗಿ ಕಪ್ಪು ಬಣ್ಣದ ವಸ್ತ್ರವನ್ನು ಧರಿಸ್ತಾರೆ ಅಂತ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ಅಯ್ಯಪ್ಪ ಸ್ವಾಮಿ ನಮಃ, ಓಂ ಶಂ ಶನೀಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.